Thank you ma'am.
ನಿಮ್ಮ ಏಜ್ ಮತ್ತು ನಿಮ್ಮ ಮ್ಯಾರಿಡ್ ಲೈಫ್ನ ಎಕ್ಸ್ಪ್ಲೇನ್ ಮಾಡ್ಬೋದಾ ಮ್ಯಾಮ್?
Ma'am, ನಂದು ಏಜ್ 35 ಇದೆ. ಮ್ಯಾರಿಡ್ ಲೈಫ್ ಆಲ್ರೆಡಿ 6 ಇಯರ್ಸ್ ಆಯಿತು.
ಓಕೆ.
ನಾವು GarbhaGudi IVF ಸೆಂಟ್ರನ್ನ ಸರ್ಚ್ ಮಾಡಿದ್ದು ಯೂಟ್ಯೂಬಲ್ಲಿ. ರೇಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು compare to other hospitals. So ಯೂಟ್ಯೂಬಲ್ಲಿ ನೋಡಿಕೊಂಡು ರೆಫರೆನ್ಸ್ ತೊಗೊಂಡು ಟ್ರೀಟ್ಮೆಂಟ್ ಬಗ್ಗೆ ಐಡಿಯಾ ಅಷ್ಟಿರಲಿಲ್ಲ. ಬಟ್ ಹಾಸ್ಪಿಟ್ಲಿಗೆ ಬಂದಮೇಲೆ ಅದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ, ಫಿನಾನ್ಷಿಯಲ್ ಕೌನ್ಸಿಲಿಂಗು ಪ್ರತಿಯೊಂದೂ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಆಮೇಲೆ ನಾವು ಅದಕ್ಕೆ ಅಗ್ರಿ ಆಗಿ ಮೇಡಮ್ ಟ್ರೀಟ್ಮೆಂಟ್ ಪ್ರೊಸೀಜರ್ ಎಕ್ಸ್ಪ್ಲೈನ್ ಮಾಡಿದರು, ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಅದ್ರ ಬೇಸ್ ಮೇಲೆ ನಾವು ಮುಂದುವರಿಯೋಣ ಅಂತ ಡಿಸೈಡ್ ಮಾಡಿಕೊಂಡು ಟ್ರೀಟ್ಮೆಂಟಿಗೆ ಬಂದ್ವಿ. ಸೊ ಟ್ರೀಟ್ಮೆಂಟಿಂದ ಎಲ್ಲ ಒಳ್ಳೆಯದಾಗಿದೆ, ಖುಷಿಯಾಗಿದ್ದೀವಿ. ಮ್ಯಾಮ್ ಚೆನ್ನಾಗಿ ಸಜೆಷನ್ ಮಾಡಿದ್ರು. ಟ್ರೀಟ್ಮೆಂಟ್ ಅಂತೂ ನಂಗೆ ತುಂಬ ಅಡ್ಜಸ್ಟ್ ಆಗಿದೆ, ಖುಷಿ ಇದೆ ಮೇಡಮ್ ಅದರಿಂದ.
ಸರ್, ನೀವೆಲ್ಲಿ ವರ್ಕ್ ಮಾಡ್ತಾ ಇರೋದು ಸರ್?
ನಾನು ಬಿಸೆ ಮ್ಯಾನುಫ್ಯಾಕ್ಚರಿಂಗ್ ಅಂತ MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ. ನೀವು ಫಸ್ಟ್ ಹನುಮಾನ್ ನಗರದಿಂದ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಅನಿತಾ ಮ್ಯಾಮ್ ಇಲ್ಲಿ ಬಂದರು, ಇಲ್ಲಿ ನೀವು
ಹೌದು. ಹಾಂ,
ಇಲ್ಲಿ
ಕಂಟಿನ್ಯೂ ಮಾಡಿ.
ಹೌದು, ಕಂಟಿನ್ಯೂ.
ಕಂಟಿನ್ಯೂ ಮಾಡಿ.
ನಿಮಗೆ ಫಸ್ಟ್ ಗರ್ಭಗುಡಿಗೆ ಬಂದಾಗ ನಿಮಗೆ ಹೇಗೆ ಫೀಲ್ ಆಯಿತು ಮ್ಯಾಮ್? ಬೇರೆ ಕಡೆ ಎಲ್ಲ ತೋರಿಸ್ಬಿಟ್ಟು ನೀವು ಇಲ್ಲಿ ಬಂದ್ರಿ.
ನಾನು ಬೇರೆ ಕಡೆ ಅಂದರೆ 3 ಡಾಕ್ಟರ್ ಹತ್ರ ತೋರಿಸಿದ್ದೆ. ಇಲ್ಲಿಗೆ ಬಂದಮೇಲೆ ನನಗೆ ಆ್ಯಕ್ಚುಲಿ ಪ್ರತಿಯೊಂದು ಕಡೆ ಹೋದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳೋರು. ಬಟ್ ಪ್ರಾಬ್ಲಮ್ ಇಲ್ಲ ಅಂದರೂ ಆಗ್ತಿಲ್ಲ ಅನ್ನೋದು ಒಂದು ಇತ್ತು. ಇಲ್ಲಿಗೆ ಬಂದಮೇಲೆ ಅದಕ್ಕೆ ರೈಟ್ ಸಜೆಷನ್ ಸಿಕ್ತು ನನಗೆ. ಬೆಟ್ರ್ ಏಜ್ ಫ್ಯಾಕ್ಟ್ರ್ ನೋಡ್ಕೊಂಬಿಟ್ಟು ಈ ಟ್ರೀಟ್ಮೆಂಟ್ಗೆ ಹೋಗೋದು ಒಳ್ಳೇದು ಅನ್ನಿಸ್ತು. ಸೊ ಅದಕ್ಕೆ ಮೇಡಮ್ ಸಜೆಷನ್ ತೊಗೊಂಡು
ನೀವು ಇಲ್ಲಿ ಬಂದು IVF ಟ್ರೀಟ್ಮೆಂಟ್ನ ತಗೊಂಡಿದ್ದೀರಾ.
ಹೌದು.
IVF treatment ತೊಗೊಂಡು
ಮ್ಯಾಮ್, ಅವ್ರು ನಿಮಗೆ ಹೇಗೆ ರೆಸ್ಪಾಂಡ್ ಮಾಡಿದ್ರು ಮ್ಯಾಮ್ ಡೇ ಒನ್ನಿಂದ ಟಿಲ್ ಡೇಟ್?
ಡೇ ಒನ್ನಿಂದ ಗುಡ್ ರೆಸ್ಪಾನ್ಸ್ ಇದೆ ನನಗೆ. ಈವನ್ ಹಾಸ್ಪಿಟ್ಲು, ಡಾಕ್ಟ್ರು, ಸ್ಟಾಫು ಪ್ರತಿಯೊಬ್ಬರೂ ನಮಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಲ್ಯಾಬ್ ಅವರು ಎಲ್ಲನೂ ಅದ್ರ ಬಗ್ಗೆ ಏನೂ ಇದಿಲ್ಲ, ಗುಡ್ ಇದೆ ಮ್ಯಾಮ್. ಮ್ಯಾಮು ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಸೊ ರಿಸಲ್ಟ್ ಇಲ್ಲಿದೆ.
ಬಂದಾಗ, ಸಾರಿ, ಫಸ್ಟ್ ಬಂದಾಗ ಲೈಕ್ ಒಂದು ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡಿದಾಗ ಒಪ್ಕೊಂಡ್ರು. ಅದಾದಮೇಲೆ ಲೈಕ್ she had to ಒಂದು ಮಲ್ಟಿಪಲ್ ಸೈಕಲ್ಸ್ ಹೋಗ್ಬೇಕಾಗಿ ಬಂತು because of the low egg reserve. ಅದನ್ನು ಅವ್ರು ತಗೊಂಡು ಮಾಡಿಕೊಂಡು, ಲೈಕ್ ಸ್ಟಾರ್ಟ್ ಮಾಡಿ ಎಂಬ್ರಿಯೋ ಟ್ರಾನ್ಸ್ಫರ್ ಆಗೋಷ್ಟೊತ್ತಿಗೆ almost 6 months,
ಡಿಸೆಂಬರ್
One year journey, one year journey.
1 year, it's a long journey ಆಗಿ, ಬಟ್ ಫಸ್ಟ್ ಟ್ರಾನ್ಸ್ಫರಲ್ಲೇ ಸಕ್ಸಸ್ ಆಯ್ತಲ್ವಾ ಅನುಷ?
ಸಕ್ಸಸ್ First
because we took so much of time ಅವ್ರನ್ನ ರೆಡಿ ಮಾಡೋದಕ್ಕೆ. ಸೊ ಫಸ್ಟ್ ಟ್ರಾನ್ಸ್ಫರಲ್ಲೇ ಸಕ್ಸಸ್ ಆಯಿತು. ಬಟ್ ಇಷ್ಟು ಟೈಮ್ ಜರ್ನಿ ತೊಗೊಂಡ್ರು ಯಾವಾಗಲೂ ಫ್ರಸ್ಟ್ರೇಷನ್ ಇಲ್ಲ, ಏನೂ ಇಲ್ಲ. She was happy, she cooperated also nice.
Okay ma'am, ಈಗ ನಿಮಗೆ 1 ಇಯರ್ ಅಂತ ನೀವೇ ಹೇಳಿದ್ರಿ, 1 ಇಯರ್ ಜರ್ನಿ ನಿಮ್ಮದು ಗರ್ಭಗುಡಿಯಲ್ಲಿ.
ಓಕೆ.
ನಿಮ್ಗೆ 1 ಇಯರಿಂದ ನಿಮ್ಗೆ ಏನೇನು ಅನ್ನಿಸ್ತು? ಇಲ್ಲಿ ಸ್ಟಾಫ್ ಬಗ್ಗೆ ಆಗಿರ್ಬೋದು, ಡಾಕ್ಟರ್ಸ್ ಬಗ್ಗೆ ಆಗಿರ್ಬೋದು, ನಿಮಗೆ ಹೇಗೆ ಏನಾದರೂ ಫೀಡ್ಬ್ಯಾಕ್ ಇದ್ರೆ ಫೀಡ್ಬ್ಯಾಕ್ ಕೊಡ್ಬೋದು, ಏನಾದರೂ ಸಜೆಷನ್ ಇದ್ದರೆ ಸಜೆಷನ್ ಕೊಡ್ಬೋದು.
ಮ್ಯಾಮ್ ಗುಡ್ ಇದೆ. ಪ್ರತಿಯೊಂದು ಸ್ಟಾಫ್, ಅದೇ ಹೇಳಿದ್ನಲ್ಲ, ಸ್ಟಾಫ್ ಹೌಸ್ ಕೀಪಿಂಗ್ನವರಿಂದ ಹಿಡಿದು ಸ್ಟಾಫು, ಡಾಕ್ಟರ್ಸು, ಸಿಸ್ಟರ್ಸು, ಲ್ಯಾಬ್ ಅವರು ಪ್ರತಿಯೊಬ್ಬರೂ ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಎಲ್ಲೂ ನಾವು ಬಂದಿದ್ದು ಸ್ವಲ್ಪ ತಡ ಆದ್ರೂ ಅವರು ನಮಗೆ ರೆಸ್ಪಾನ್ಸ್ ಮಾಡಿದ್ದಾರೆ. ಬಟ್ ಕರೆಕ್ಟ್ ಪ್ರತಿಯೊಬ್ಬರೂ ನಮಗೆ ಗೈಡೆನ್ಸ್ ಕರೆಕ್ಟ್ ಕೊಟ್ಟಿದ್ದಾರೆ ಮೇಡಮ್. ಒಂದು ಫ್ರಂಟ್ ಆಫೀಸಿಂದ ಹಿಡಿದು, ಲ್ಯಾಬ್ ಅವರಿಂದ ಹಿಡಿದು, ಮ್ಯಾಮಿಂದ ಹಿಡಿದು, OTಯಲ್ಲಿ ಹಿಡಿದು ಪ್ರತಿಯೊಬ್ಬರೂ ನಮಗೆ ಗುಡ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಹಾಸ್ಪಿಟ್ಲೇ ಚೆನ್ನಾಗಿದೆ ಮೇಡಮ್. ನಾನು ಬೇರೆಯವ್ರಿಗೂ ಸಜೆಸ್ಟ್ ಮಾಡ್ತೀನಿ, ಚೆನ್ನಾಗಿದೆ.
ಓಕೆ, ನಿಮಗೆ ಈಗ IPL service ಆಗಿರ್ಬೋದು, ಮತ್ತು PGಲಿ ಇದ್ದರೆ ಹನುಮಾನಗರ PGಲೆಲ್ಲ, ಅದೆಲ್ಲ ನಿಮ್ಗೆ ಹೇಗೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋಬೋದಾ ಮ್ಯಾಮ್?
PG ಹೊರಗಿನ PG compare ಮಾಡಿದ್ರೆ ಸ್ಟಾರ್ಟಿಂಗ್ ಹೋದಾಗ ಅನಿಸುತ್ತೆ, ಬಟ್ ಹಾಸ್ಪಿಟ್ಲಿ PGನೇ 100% better for IVF patient madam. ಯಾಕಂದರೆ ಪೇ ಆ್ಯಂಡ್ PGಗೆ ಹೋದ್ರೂ ಅಲ್ಲಿ ಅಷ್ಟು ಫೆಸಿಲಿಟಿ ಇಲ್ಲ, ಬಟ್ ಹಾಸ್ಪಿಟಲ್ PG ಮಾತ್ರ ತುಂಬ ಗುಡ್ ಇದೆ. ಅಲ್ಲಿ ಇದ್ಕೊಂಡು ಹೋಗ್ಬೋದು. ಈ ಅವರು ಅವಕಾಶ ಕೊಡೋ ಅಷ್ಟು ದಿನಾನೂ ನಾವು ಆ PGನ ಉಪಯೋಗಿಸ್ಕೋಬೋದು ಮೇಡಮ್. ಚೆನ್ನಾಗಿದೆ.
ಮತ್ತು IPL service ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್?
IPL service ಚೆನ್ನಾಗಿದೆ,
ಇದುವರೆಗೂ ತಗೋತಿದ್ದಾರೆ ಅನ್ಕೋತೀನಲ್ವಾ?
ಕೋಆಪರೇಟಿವ್ ಇದ್ದಾರೆ,
ಇನ್ನೂ ತಗೊಳ್ತಾ
ಇದುವರೆಗೂ ತಗೋತಾ ಇದ್ದಾರೆ.
ಹೌದು,
ತಗೋತಿದ್ದೀವಿ, ಕಂಟಿನ್ಯೂ ಮಾಡ್ತಿದ್ದೀನಿ, ಚೆನ್ನಾಗಿದೆ.
ಇದ್ದೀರಾ, ಕಂಟಿನ್ಯೂ ಮಾಡ್ತಾ ಇದ್ದೀರಾ?
ಓಕೆ, ಸಿಸ್ಟರ್ಸು cooperative.
ಓಕೆ ಮ್ಯಾಮ್. Okay, ಅದೇ ಎಂಬ್ರಿಯೋ ಟ್ರಾನ್ಸ್ಫರ್ ಆದಲ್ಲಿಂದ ನಿಮಗೆ ಆದಮೇಲೆ ಒಂದು 14 ಡೇಸ್ ಇಂಜೆಕ್ಷನ್ಸ್ ಇರುತ್ತೆ ಕಂಟಿನ್ಯೂ, ಅದಾದಮೇಲೆ ಬ್ಲಡ್ ಟೆಸ್ಟ್, ಪ್ರೆಗ್ನೆನ್ಸಿ ಟೆಸ್ಟ್ ಅಂತ beta HCG ಅಂತ ಮಾಡ್ತೀವಿ. ಆ ರಿಸಲ್ಟ್ ಬರುವಾಗ ನಿಮ್ಮ ಎಕ್ಸ್ಪ್ರೆಷನ್ಸ್, ಯಾರು ಫಸ್ಟ್ ನಿಮಗೆ ಕಾಲ್ ಮಾಡಿದ್ರು, ನೀವು ಅದನ್ನು ಹೇಗೆ ವ್ಯಕ್ತಪಡಿಸ್ಕೊಂಡ್ರಿ?
ನಾನು ಅದು ರಿಸಲ್ಟ್ ರಿಸೀವ್ ಮಾಡ್ಕೊಳ್ಳೋಷ್ಟು ಮೂಡ್ ನಂಗೆ ಅವತ್ತಿರಲಿಲ್ಲ ಮ್ಯಾಮ್. ನನ್ನ ಹಸ್ಬೆಂಡ್ನೇ ಹಾಸ್ಪಿಟ್ಲಿಗೆ
ಯಾ ಸರ್, ತುಂಬ ಸಲ ಫೋನ್ ಮಾಡ್ತಾ ಇದ್ರು.
ನಾನು ಇಲ್ಲೇ ಬಂದಿದ್ದೆ, ಹಾಸ್ಪಿಟ್ಲಿಂದ ಬಂದಿದ್ದೆ.
ಕಳಿಸ್ಬಿಟ್ಟಿದ್ದೆ. ಸೊ ಇಲ್ಲಿ ನಿಮ್ಗೆ ಯಾರು ಹೇಳಿದ್ರು?
ಇಲ್ಲ, ಇಲ್ಲೇ ಫ್ರಂಟ್ ಆಫೀಸಲ್ಲೇ ಗೊತ್ತಾಯ್ತು.
ಇಲ್ಲೇ ಗೊತ್ತಾಯ್ತು, ನಾನು ಮಾತಾಡಿಸ್ತಾ ಇದ್ದೆ.
ಅವ್ರ ಥ್ರೂ ನಾನು ಕೇಳ್ಕೊಂಡು
ಮನೋಜ್ ಅವ್ರು ಹೇಳಿದ್ದು.
ಓಕೆ,
ಖುಷಿ ಆಯಿತು ಮ್ಯಾಮ್. ಫಸ್ಟ್ ಅತ್ತೆ ತುಂಬ ಫಸ್ಟ್ ಹತ್ಮೇಲೆ ನಾನು ಮಾತಾಡಿದ್ದೆ, ನೆಕ್ಸ್ಟ್ ಖುಷಿ ಆಯಿತು ಮ್ಯಾಮ್.
ಇಲ್ಲ ಮೇಡಮ್, ನಾನು ಮೆಸೇಜ್ ಮಾಡಿದೆ, ಟೆಕ್ಸ್ಟ್ ಮಾಡಿದೆ, ಈ ಥರ ಪಾಸಿಟಿವ್ ಬಂದಿದೆ ಅಂತ ರಿಸಲ್ಟ್.
ಯಾ, ಅವ್ರ ಪೇರೆಂಟ್ಸ್ ಎಲ್ಲನೂ ಮೇ ಬಿ ನಿಮ್ಮ ಅಮ್ಮ ಅನ್ಕೊಂತೀನಿ, ಯಾರು ಅಳ್ತಾ ಇದ್ರು ಇಲ್ಲಿ ಬಂದು ಪಾಸಿಟಿವ್ ಅಂತ ಗೊತ್ತಾದ್ಮೇಲೆ.
ಹಾಂ ಹಾಂ ಹಾಂ
ಸೊ ನಿಮ್ಮ ಥರ ತುಂಬ ಕಪಲ್ಸ್ ಅಂದರೆ ಮಕ್ಳಿಲ್ಲದೆ ಸಫರ್ ಆಗ್ತಾ ಇರ್ತಾರೆ, ಅಂಥವರಿಗೆ ಗರ್ಭಗುಡಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಸ್ಪಿಟ್ಲಿಗೆ ಬನ್ನಿ. ನಮ್ಮದು ಪೇಷಂಟ್ ಡಿಪೆಂಡ್ಸ್ ಅಪಾನ್ ಬಾಡಿ ಇರುತ್ತೆ ಟ್ರೀಟ್ಮೆಂಟು. ನಮ್ಮದು ಒಬ್ರಿಗೂ ಒಬ್ರಿಗೂ ಕಂಪೇರ್ ಮಾಡ್ಕೊಳ್ಳೋದು ಬೇಡ. ಡಾಕ್ಟ್ರ್ ಹತ್ರ ಬಂದು ಸಜೆಷನ್ ತೊಗೊಳ್ಳಿ, ಫೈನಾನ್ಷಿಯಲ್ ಕೌನ್ಸಿಲಿಂಗ್ ತೊಗೊಳ್ಳಿ. ನಮಗೆ ಅಡ್ಜಸ್ಟ್ ಆಗೋಷ್ಟು ಅಮೌಂಟಿಗೆ ಅಥವಾ ನಾವೇನೇ ಹೆಲ್ಪ್ ಕೇಳಿದ್ರು ಅವ್ರು ಮಾಡ್ತಾರೆ. ಅದರಿಂದ ನೀವು ಅವ್ರ ಕಡೆಯಿಂದ ಒಂದು ಒಳ್ಳೆ ಸಜೆಷನ್ ತೊಗೊಂಡು ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಿ. ಇದ್ರಲ್ಲಿ ಸಕ್ಸಸ್ ಇದೆ, ನಾನು ಸಕ್ಸಸ್ ಕಂಡೀನಿ, ಇದ್ರಲ್ಲಿ ಸಕ್ಸಸ್ ಇದೆ. ನೀವು ಮುಂದೆ ಒಂದು ಮಗು ಜೊತೆ ಹ್ಯಾಪಿ ಲೈಫ್ ಲೀಡ್ ಮಾಡ್ಬೋದು.
Okay ma'am, thank you, congratulations.
thank you, thank you.
Thank you.
Photo.